ದಿನಕ್ಕೊಂದು ಒಗಟಿಗೆ ಸ್ವಾಗತ. ಒಗಟು ಬಿಡಿಸಿ. ಆಡ್ತಾ ಆಡ್ತಾ ರಾಗ ಅಂತ ಒಂದು ಗಾದೆ ಕೇಳಿದ್ದೀರಲ್ವ, ಅದಕ್ಕೆ ಉದಾಹರಣೆಯಾಗಿ ನಾನೇ ಬಂದಿದ್ದೀನಿ. ಒಗಟುಗಳನ್ನು ಕೇಳ್ತಾ ಕೇಳ್ತಾ ಎಲ್ಲ ಬುಕ್ಕಲ್ಲಿ ಅಥವಾ ಎಲ್ಲೋ ಕೇಳಿದ್ದನ್ನು ನಿಮ್ಮ ಹತ್ರ ಕೇಳ್ತಾ ಕೇಳ್ತಾ ನಾನೇ ಒಂದು ಒಗಟು ಬರ್ತಿದ್ದೀನಿ. ಅದನ್ನು ಇವಾಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ಒಂದು ಅರವತ್ತು ಪುಟಗಳ ಒಂದು ಪುಸ್ತಕ ಆಯಿತಾ, ನನ್ನ ಫ್ರೆಂಡ್ ಕೂಡ ಅಂದರೆ ನನ್ನ ಗೆಳೆಯ ಕೂಡ ಅರವತ್ತು ಪುಟಗಳ ಪುಸ್ತಕನೇ. ಆದರೆ ಅವನು ತುಂಬ ಕಾಸ್ಟ್ಲಿ, ಅಟ್ಲೀಸ್ಟ್ ಅಂದರೆ ನಾಲ್ಕು ಸಾವಿರನಾದರೂ ಬೇಕಾಗುತ್ತೆ. ನನ್ನನ್ನು ಒಂದು ಇಪ್ಪತ್ತೈದು ರೂಪಾಯಿ ಕೊಂಡ್ಕೊತಾರೆ. ನಾವ್ಯಾರು ಅಂತ ಗುರುತಿಸ್ತೀರಾ? ಸುಳಿವೆಲ್ಲ ನನ್ನನ್ನು ಜೇಬಲ್ಲಿ ಇಟ್ಕೊತಾರೆ, ಅವನನ್ನು ಜೇಬಲ್ಲಿ ಇಟ್ಕೋಬೋದು. ನನ್ನ ಬಣ್ಣ ಎಲ್ಲ ಬಣ್ಣದ್ದು ಆಗಿರುತ್ತೆ, ಆದರೆ ಅವನ ಬಣ್ಣ ಮಾತ್ರ ಇಡೀ ದೇಶಕ್ಕೆ ಒಂದೇ ಆಗಿರುತ್ತೆ. ನನ್ನ ಮೇಲೆ ಯಾರಾದರೂ ಗೀಜ್ಬೋದು, ಬಟ್ ಅವನ ಮೇಲೆ ಎಲ್ಲರೂ ಗೀಜೋದಕ್ಕಾಗೋದಿಲ್ಲ. ಅದು ಗೌರ್ಮೆಂಟ್ ಕಡೆಯಿಂದನೇ ಬರಬೇಕು, ಗೊತ್ತಾಗೋಯ್ತಲ್ವ? ಅವರಿದ್ದರೆ ಮಾತ್ರ ವಿದೇಶಕ್ಕೆ ಹೋಗೋಕ್ಕಾಗೋದು. ಒಳ್ಳೆ ಸುಳಿವಲ್ವಾ? ಹೌದು, passport ಮತ್ತು ಚಿಕ್ಕ ಡೈರಿ.